ಈಗ 19ನೇ ತಾರೀಕು ಮಾಡ್ಕೊಂಡಿರುವಂಥ ವಿಡಿಯೋವನ್ನು, ಅಂದರೆ ನೀವು ಓಕೆ ನಾವಿಬ್ಬರು ಸರಿ ಆಗ್ತೀವಿ, ನಮ್ಮಿಬ್ಬರ ಸಂಬಂಧ ಚೆನ್ನಾಗಿದೆ, ನಾನು ಅವರ ಸಿನಿಮಾಗೆ ಆಲ್ the best ಅಂತ ಹೇಳ್ತೀನಿ ಅನ್ನುವಂಥ ವಿಡಿಯೋವನ್ನು ನೀವು ಮಾಡುವಾಗ ಯೋಚನೆ ಮಾಡಲಿಲ್ವಾ? ಇದು ಯಾವತ್ತಾದರೂ ಅವರು ಬಳಸ್ತಾರೆ, ಬಳಸ್ಕೊಳ್ತಾರೆ, ನಾನೇನಾದರೂ ಕಂಪ್ಲೇಂಟ್ ಕೊಟ್ಟರೆ ಇದು ಯೂಸ್ ಮಾಡ್ಕೋತಾರೆ, ಆವಾಗ ನಾನೇ ತಪ್ಪು ಅಂತ ತೋರಿಸ್ತಾರೆ ಅನ್ನುವಂಥದ್ದು ನಿಮ್ಮ ತಲೆಗೆ ಹೊಳಿಲಿಲ್ವಾ ಹೇಗೆ?
ಮೇಡಮ್, ನಾನು ಫುಲ್ ಸ್ಟ್ರೆಸ್ ಬಸ್ಟ್ ಆಗಿಬಿಟ್ಟಿದ್ದೆ ಮೇಡಮ್, ಔಟ್ ಆಫ್ ಕಂಟ್ರೋಲ್. ನನಗೆ ಯಾವ ಥರ ಆಗ್ಬಿಟ್ಟಿತ್ತು ಅಂದರೆ ಮಾತ್ರೆಗಳು ತೊಗೊಂಡ್ಬಿಟ್ಟಿದ್ದೆ ಒಂದು ಆ ಸಿಚುವೇಷನಲ್ಲಿ. ಊಟ ತಿಂಡಿ ಇಲ್ಲ, ನಿದ್ರೆ ಇಲ್ಲ, ಇಷ್ಟರ ಮಟ್ಟಿಗೆ ನನಗೆ ಈ ಟಾರ್ಚರ್ ಕೊಡ್ತಿದ್ದಾನೆಲ್ಲ, ಫಿಸಿಕಲಿ ಹೊಡೆದು ಬಡ್ದು. ಆ ಒಂದು ಮೆಂಟಲಿ ಟಾರ್ಚರ್ಗೆ ನಾನು ಏನು ಮಾಡ್ತಿದ್ದೀನಿ, ಇವ್ರು ಎಲ್ಲಿ ಯಾಕೆ ನನಗೆ ಈ ಥರ ಮಾಡ್ತಿದ್ದೀನಿ, ನ್ಯಾಯನೇ ಕೊಡಲ್ವ ನನಗೆ, ಈ ನ್ಯಾಯನೇ ಸಿಗಲ್ವ ನನಗೆ? ಆ ಥರ ಒಂಥರ ಟಾರ್ಚರ್ ಆಗಿಬಿಟ್ಟು ಅವನು ಬಂದು, ಇಲ್ಲ ನೀನು ಪ್ಲೀಸ್ ಈ ಥರ ಮಾಡಿಕೊಡು, ನಾನು ನಿಜವಾಗ್ಲೂ ಎಲ್ಲರ ಮುಂದೆ ಮದುವೆ ಆಗ್ತೀನಿ ಅಂತ ಹೇಳಿ ನಾನು ಅದನ್ನ ನಂಬಿಟ್ಟು ಅವನಿಗೆ ಆ ವಿಡಿಯೋ ಮಾಡಿಕೊಟ್ಟ ತಕ್ಷಣ ಉಲ್ಟಾ ಎದ್ದು ಹೊಡೆದು ಓಡೋಗ್ಬಿಟ್ಟ. ಏನು ಅನ್ಕೋಬೇಕು ನಾನು? ಅಂದರೆ ಏನು ನಾನು ಅವನಷ್ಟು ಕ್ರಿಮಿನಲ್ನ ಇಡೀ ಪ್ರಪಂಚದಲ್ಲಿ ನೀವು ಹುಡ್ಕೋಕೆ ಸಾಧ್ಯನೇ ಇಲ್ಲ. ಈಗ ಎರಡು ಮೊಬೈಲ್ ಅವನದೂ ಕೂಡ ವಶ ಆಗಿದೆ, ಗೊತ್ತಾಗತ್ತೆ ಅವನು ನನಗೆ ಯಾವ್ಯಾವ ಥರ ಟಾರ್ಚರ್ ಮಾಡಿದ್ದಾನೆ ಎಲ್ಲ ಗೊತ್ತಾಗತ್ತೆ. ನನ್ನ ಮೊಬೈಲು ಕೂಡ ತಗೊಂಡಿದ್ದಾರೆ, ಎಲ್ಲ ಗೊತ್ತಾಗತ್ತೆ. ಈಗ ಕಾನೂನು ಮಾತಾಡುತ್ತೆ. ಇನ್ನೂ ಸಾಕ್ಷಿ ಹೇಳ್ತಿಲ್ವಾ? ನಾನು ಕೊಟ್ಟಿರೋದು ಮೀಡಿಯಾಗೆ ಬರೀ 1% ಅಷ್ಟೇ, 99% ನನ್ನ ಹತ್ರ ಸಾಕ್ಷಿ ಇದೆ. ಸಾಕ್ಷಿ ಇಲ್ಲದೆ ನಾನು ಏನೂ ಮಾತಾಡ್ತಾ ಇಲ್ಲ ಅಷ್ಟೆ.
ಅವ್ರ ಪತ್ನಿ ಮತ್ತೆ ಅವ್ರು ಸೇರ್ಕೊಂಡು ನಿಮಗೆ ಹೊಡಿತಾರೆ, ಅವರು ಒಂದು ಹೆಣ್ಣು. ಸೊ ನಿಮಗೆ ಆ ಸಂದರ್ಭದಲ್ಲಿ ಯಾಕೆ ಹೊಡೆದಿದ್ದು? ನೀವು ಕಂಪ್ಲೇಂಟ್ ಕೊಡಬಾರ್ದು ಅನ್ನೋ ಒಂದೇ ರೀಸನಿಗೆ ನಿಮಗೆ ಹೊಡೆದಿದ್ದ, ಅಥವಾ ಬೇರೆ ಏನಾದರೂ ಸಿಟ್ಟಿತ್ತಾ, ನನ್ನ ಗಂಡನ ಜೊತೆ ಇವರಿದ್ದಾರೆ, ಓಡಾಡ್ತಾ ಇದ್ದಾಳೆ, ಆ ಥರ ಏನಾದರೂ ಪೊಸೆಸಿವ್ನೆಸ್ ಇತ್ತಾ ಹೇಗೆ?
ಅಯ್ಯೋ, ಆ ಥರ ಏನೂ ಇರಲಿಲ್ಲ ಮೇಡಮ್. ಕಂಪ್ಲೇಂಟ್ ಕೊಡಬಾರ್ದು ಅಂತಲೇ ಅವ್ನು ಫಸ್ಟು ಚೆನ್ನಾಗಿ ಹೊಡೆದ. ಅವಳು ತುಂಬ ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಮಾತಾಡೋಕ್ಕೆ ಬಂದಳು. ಆಮೇಲೆ ನಾನೇ ಹೇಳ್ತಿದ್ದೆ, ಏನೇ ಮಾತಾಡಿದ್ರು ಅವ್ನು ನನ್ನ ಹತ್ರ ಯಾಕೆ ಮಾತಾಡ್ತಿದ್ದೆ, ನೀನು ಯಾವಳು, ಆ ಥರದಲ್ಲೆಲ್ಲ ಏನೇನೋ ಮಾತಾಡ್ತಿದ್ದ. ಮತ್ತು ಹೊಡ್ತಿದ್ದ. ಮತ್ತು ಅವಳು ಕೈ ಎತ್ತಿದ್ಲು, ಬಟ್ ಕೈ ಮಾಡಿಲ್ಲ. ನಾ ಇರೋದು ಹೇಳ್ಬೇಕು, ಕೈ ಎತ್ತಿದ್ಲು ಮಾತ್ರ, ಹೊಡೆಯೋಕೆ ಬಿಡಲಿಲ್ಲ. ಅದ್ರ ಬದಲು ಅವನೇ ನಂಗೆ ಚೆನ್ನಾಗಿ ಹೊಡೆದ. ಸೊ ಹೊಡೆದಾಗ ನಾನು ಅಂದ್ಕೊಂಡಿದ್ದು, ನನ್ನ ಜೀವನದಲ್ಲಿ ನಾನು ಅವನ ಜೀವನದಲ್ಲಿ ಹೋಗಿಲ್ಲ, ಅವನೇ ನನ್ನ ಜೀವನದಲ್ಲಿ ಬಂದ. ಇವಾಗ ನಾನು ನಿಮ್ಗೊಂದು ಆಡಿಯೋ ಕಳಿಸ್ತೀನಿ, ಅದನ್ನು ಕೇಳಿಸ್ಕೊಳ್ಳಿ ನಿಮಗೆ. ಅವನೇ ನನ್ನ ಜೀವನದಲ್ಲಿ ಬಂದ, ಮಾಡ್ದ, ಅವನೇ ಒಂದು ತಾಳಿ ಅಂತ ಕರ್ತಾನೆ, ಅದನ್ನು ನಾನು ಒಪ್ಕೊಳ್ಳೋದು ಇಲ್ಲ. ಯಾಕಂತಂದರೆ ಅವನು ಮುಂದೆ ಎಲ್ಲರೂ ಒಪ್ಪಿಸಿ 2 ವರ್ಷ ಆದಮೇಲೆ ವಿತ್ ಪರ್ಮಿಷನ್ ಒಂದು ಸತಿ ಅಂತಲೇ ನಾನು ಅವ್ನ ಹೆಂಡತಿ ಪರ್ಮಿಷನ್ ತೊಗೊಂಡು ಮದುವೆ ಆಗ್ತೀನಿ, ಆ ಥರ ಸಮ್ಮತಿ ಇದೆ, ಮೊದಲನೇ ಹೆಂಡತಿ ಪರ್ಮಿಷನ್ ತೊಗೊಂಡ್ರೆ. ಇನ್ನೊಂದು ಸಲ ಹೇಳ್ತಾನೆ ಅವಳಿಗೆ ಡೈವರ್ಸ್ ಕೊಡ್ತೀನಿ, ಅವಳು ಸರಿ, ಅದು ಇದೆ, ಅವಳು ಸರಿ ಇಲ್ಲ, ಅವಳು ತುಂಬ ಜಗಳ, ಹೆವಿ ಜಗಳ ಗಂಟಿ, ಅವಳು ಹೆವಿ ಜಗಳ ಮಾಡ್ತಿರ್ತಾಳೆ ಮನೇಲಿ, ಯಾವುದಕ್ಕೂ ಕೋಪ್ರೇಟ್ ಮಾಡಲ್ಲ. ಪರ್ಟಿಕ್ಯುಲರಾಗಿ ಈ 3 ವರ್ಡ್ ಹೇಳಿದ್ದಾನೆ, ಅದು ನನ್ನ ಹತ್ರ ಸಾಕ್ಷಿ ಇದೆ. ಸೊ ನನ್ನ ಹತ್ರ ಮಾತ್ರ ಅಲ್ಲದೆ ಬೇರೆಯವ್ರ ಹತ್ರನೂ ಹೇಳಿರೋ ಥರ ನನ್ನ ಹತ್ರ ಪ್ರೂಫ್ ಇದೆ, ಅದನ್ನು ನಾನು ತೋರಿಸ್ತೀನಿ, ನಾನು ಪ್ರೂವ್ ಮಾಡ್ತೀನಿ ಏನು ಅಂತ ಅಂದ್ಬಿಟ್ಟು.
ಅಂದ್ರೆ ಅವರ ಹೆಂಡತಿ ಬಗ್ಗೆನೇ ಹೇಳಿರೋದು ಬೇರೆಯವ್ರ ಹತ್ರ.
100% ಬೇರೆ ಯಾರ ಬಗ್ಗೆನೂ ಅಲ್ಲ, ಅವನ ಹೆಂಡತಿ ಬಗ್ಗೆ ಹೇಳಿ ನಮ್ಮನ್ನು ಬಲೆಗೆ ಹಾಕ್ಕೊಂಡು ಈ ಥರ ಎಲ್ಲ ಮೋಸ ಮಾಡಿ ನಮ್ಮ ಹತ್ರನೇ ದುಡ್ಡು ಖರ್ಚು ಮಾಡಿಕೊಂಡು ಇನ್ನೂ ಎಷ್ಟು ಜನ ಗೊತ್ತಿರಂಗೆ ಒಂದು ಇದೆ, ಗೊತ್ತಿಲ್ಲದೆ ಇರಂಗೆ ಇನ್ನೂ ಎಷ್ಟೆಷ್ಟಿದೆ ಅಂತ ನಂಗೆ ದೇವ್ರಾಣೆ ಗೊತ್ತಿಲ್ಲ. ಹಾಂ
ಸೊ ನಿಮ್ಮ ಹತ್ರ ಬೇರೆ ಹುಡುಗಿಯರ ಹತ್ರ ಆತ ಮಾಡಿರುವಂತಹ ಒಂದು ಖಾಸಗಿ ಮೆಸೇಜ್ಗಳು, ಚಾಟ್ಗಳು ಕೂಡ ಇದೆ ನಿಮ್ಮ ಹತ್ರ.
ಅದಿಲ್ಲ ಮೇಡಮ್, ನಾನು ಏನು ಮಾತಾಡಲ್ಲ ಅದ್ರ ಬಗ್ಗೆ. ನಾನು ಕೋರ್ಟಿಗೆ ಸಬ್ಮಿಟ್ ಮಾಡ್ತೀನಿ ಅಷ್ಟೇ ಮೇಡಮ್.